ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂತಹ ಕೆಂಪು ಮೆಣಸಿನ್ಕಾಯಿ ಮಿಜ್ಜಿ ಹಿಂಡಿ ಮಾಡೋದನ್ನು ತೋರ್ಸಕತ್ತೀನಿ. ಸೂಪರಾಗಿರ್ತೈತೆ ರೀ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಅನ್ನಕ್ಕೆ ಒಳ್ಳೆ ಕಾಂಬಿನೇಷನು. ಪಲ್ಯನ ಬ್ಯಾಡ ನೋಡ್ರಿ. ಒಂದು ಎರಡು ನೂರೈವತ್ತು ಗ್ರಾಮ್ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ. ಕಲ್ಲರು ಹಂಗೆ ಇರ್ತೈತಿ, ರುಚಿನೂ ಹಂಗೆ ಆಗ್ತತಿ, ಸೂಪರಾಗಿ ಇರ್ತೈತಿ ಚಟ್ನಿ ನೋಡಿರಿ. ಇದಕ್ಕೆ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಚಟ್ನಿ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ತಿಂದುಬಿಟ್ರೆ ಒಂದು ಎರಡು ರೊಟ್ಟಿ ಹೆಚ್ಚಿಗೆ ಹೋಕ್ಕವು ನೋಡಿರಿ. ಆ ಸೈಡು ಗಡಿಗೆ ತೊಗೊಂಬಂದೇನಿ ಹೊಸವು, ಅವನ್ನ ತುಂಬ ಸ್ವಚ್ಛಗೆ ತೊಳೆದು ತುಂಬ ನೀರು ಹಾಕಿ ಕಾಯಕ್ಕಿಟ್ಟೇನಿ. ಅದು ಚಲೋ ಹೊತ್ನಾಗ ನೀರು ಕುದಿಸಿಬಿಡೋ ಗಡಿಗೆ ಒಳಗೆ. ಆ ನಂತರ ಅಡುಗೆ ಮಾಡೋಕೆ ಉಪಯೋಗ ಮಾಡ್ಬೇಕು. ಇವಾಗ ನೋಡಿರಿ, ಮೆಣಸಿನ್ಕಾಯಿ ತುಂಬ ತೆಗ್ದೇನಿ. ತುಂಬ ತೆಗೆದು ಒಂದು ಜರ್ಮನಿ ಬುಟ್ಟಿ ಒಳಗೆ ಹಾಕೀನಿ. ಹಾಕಿ ಒಂದು ಪಾತ್ರೆ ಒಳಗೆ ನೀರು ಎಸರು ಬರಂಗೆ ನೀರು ಕಾಸ್ಕೊಂಡು ಇವಕ್ಕೆ ಮುಳುಗಷ್ಟು ನೀರು ಹಾಕಿ ನೆನೆ ಇಟ್ಟೇನಿ. ಒಂದು ಕಾಲು ಗಂಟೆ ಈ ಮೆಣಸಿನ್ಕಾಯಿನ ನೆನೆಸ್ಬೇಕು ನೋಡಿರಿ. ಚಲೋ ನೆನಿಬೇಕು ಇವು. ಮುಳುಗಷ್ಟು ನೀರು ಹಾಕಿ ನೆನೆಯಾಕಿಟ್ಟೇನಿ. ಅಂದ್ರೆ ನಾನು ಒಂದೊಂದು ಸಲ ಈ ಮೆಣಸಿನ್ಕಾಯಿನ ಡ್ರೈ ರೋಸ್ಟ್ ಮಾಡಿಕೊಂಡು ಎಣ್ಣೆ ಹಾಕ್ಕೊಂಡು ಹುರಿದು ಅದನ್ನು ಚಟ್ನಿ ಮಾಡಿ ತೋರಿಸ್ತೀನಿ. ಈ ಸಲ ಡಿಫ್ರೆಂಟಾಗಿ ಚಟ್ನಿ ಮಾಡೇನಿ ನೋಡಿರಿ. ಮೆಣಸಿನ್ಕಾಯಿನ ಬಿಸಿನೀರೊಳಗೆ ನೆನೆಸಿಟ್ಟು ಮಾಡ್ತೀನಿ ನೋಡಿರಿ. ಮೆಂತೆ, ಜೀರಿಗೆ, ಉಪ್ಪು, ಬೆಲ್ಲ, ಹುಳಿ, ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ, ಕರಿಬೇ, ಮೆಂತ್ಯಕಾಳು ಇಷ್ಟು ತೊಗೊಂಡೆ ನೋಡಿರಿ. ಕೊತ್ತಂಬರಿ ಕಾಳು ಇಂಪಾರ್ಟೆಂಟ್. ಈಗ ನೋಡಿರಿ ಇವು ಚಲೋ ನೆಂದಾವು ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ನೆಂದಾವು ನೋಡಿರಿ. ಒಂದು ಕಾಲು ಗಂಟೆ ಸುಡ ನೀರಾಗ ನೆನೆ ಇಟ್ಟಿದ್ದೆ. ಈ ಸಲ ಡಿಫ್ರೆಂಟ್ ಟೈಪ್ ಆಫ್ ಚಟ್ನಿ ಮಾಡೇನಿ ನಾನು. ಈಗ ಒಂದು ಮಿಕ್ಸಿ ಜಾರ್ ತೊಗೊಳೋಣ. ಆ ನೀರೆಲ್ಲ ಬಸ್ದು ಮೆಣಸಿನ್ಕಾಯಿ ಹಾಕೋಣ. ಮೆಣಸಿನ್ಕಾಯಿ ನೆಂದು ಬಿಟ್ಟವ್ರಿ ಈಗ, ಸ್ಮೂತ ಗ್ರೈಂಡ್ ಮಾಡಕ್ಕೆ ಬರ್ತಾವೆ ನೋಡಿರಿ. ಇವನ್ನ ತೆಗೆದಿಟ್ಟು ನೀರು ಬಸ್ದು ಈ ಮೆಣಸಿನ್ಕಾಯಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಉಳಿದಂಥ ಪದಾರ್ಥಗಳನ್ನು ಹಾಕೋಣ. ಒಂದು ಸ್ಪೂನು ಕೊತ್ತಂಬರಿ ಕಾಳು, ಕೊತ್ತಂಬರಿ ಕಾಳು ಹಾಕಿ ಮಾಡಿ ನೋಡಿರಿ ಎಷ್ಟು ಸೂಪರಾಗಿ ಬರ್ತೈತಿ ಕೆಂಪು ಹಿಂಡಿ. ಜೀರಿಗೆ ಒಂದು ಸ್ಪೂನು, ಕರಿಬೇವು ಒಂದೆರಡು ಕಡ್ಡಿ, ಜಾಸ್ತಿ ಹಾಕಿರೋ ಕಲರ್ ಚೇಂಜ್ ಆಕೈತೆ ಚಟ್ನಿದು, ಎರಡೇ ಕಡ್ಡಿ ಹಾಕ್ರಿ. ಆ ನಂತರ ನೋಡಿರಿ, ಒಂದು ಕಾಲು ಸ್ಪೂನ್ಗಿಂತ ಕಡಿಮೆ ಮೆಂತ್ಯಕಾಳು ಹಾಕ್ರಿ, ಒಳ್ಳೆ ಘಮ ಬರ್ತೈತಿ. ಭಾಳ ಹಾಕ್ಬೇಡ್ರಿ, ಕಹಿ ಆಕತಿ. ಒಂದು ಕಾಲು ಸ್ಪೂನ್ಗಿಂತ ಕಡಿಮೆ. ಬೆಳ್ಳುಳ್ಳಿ ನೋಡಿರಿ, ಬರೋಬ್ಬರಿ ಒಂದು ಐದಾರು ಗಡ್ಡಿ ತೊಗೊಂಡೇನು ಜವಾರಿ ಗಡ್ಡಿ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀರಿ ಅಷ್ಟು ಕಂಪು ಆಕತಿ ಮತ್ತು ಚಟ್ನಿ ರುಚಿ ಬರ್ತೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿರಿ ಕಲರ್ ನೋಡಿರಿ ಹೆಂಗೈತಿ, ಕೆಂಪು ಅಂದ್ರೆ ಕೆಂಪಾಗೈತಿ, ರಸ ರಸ ಆಗೈತಿ. ನೋಡಿದ ತಕ್ಷಣ ತಿನ್ಬೇಕನ್ನಿಸ್ತೈತಿ, ಹಂಗಾಗೈತಿ. ಈಗ ಇದಕ್ಕೊಂದು ನಾಲ್ಕು ಸ್ಪೂನು ಹುಣಸೆ ರಸ ಹಾಕೋಣ. ಒಂದು ನಾಲ್ಕು ಸ್ಪೂನ್ ಹುಣಸೆ ರಸ ಹಾಕೋನು, ಅದ್ರಕ್ಕೆ ತಕ್ಕಂಗೆ ಬೆಲ್ಲ ಹಾಕೋನು. ಹುಣಸೆ ಹಣ್ಣು ಬೆಲ್ಲ ಜಾಸ್ತಿ ಹಾಕಬೇಕು, ಒಳ್ಳೆ ರುಚಿ ಕೊಡ್ತೈತಿ. ಇವಾಗ ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿರಿ, ಸೂಪರ್ ಆದಂಥ ಕೆಂಪು ಹಿಂಡಿ ರೆಡಿ ಆಗೈತಿ. ಇದನ್ನೀಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸಕತ್ತೀನಿ.